ಸಿದ್ದೇಶ್ವರ ಅಪ್ಪಾಜಿಯವರ ಚಿನ್ಮಯ ಶ್ರೀಚರಣ ಕಮಲಗಳನ್ನು ಎನ್ನ ಶಿರಧರ ಮನೆಯಲ್ಲಿ ಧರಿಸಿಕೊಂಡು ಪರಮ ಪೂಜ್ಯರು ಅಮೃತಾನಂದ ಅಪ್ಪಾಜಿಯವರಿಗೂ ಹಾಗೂ ಮಹಾಸನ್ನಿಧಿಯವರ ಶ್ರೀಚರಣಕಮಲಗಳಿಗೂ ಶತನಮನಗಳನ್ನು ಸಮರ್ಪಿಸಿ ಪುಣ್ಯಾತ್ಮರೇ ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ನಾವೆಲ್ಲರೂ ಈ ಮರ್ತ್ಯ ಲೋಕಕ್ಕೆ ಜೀವಿಗಳಾಗಿ ಬಂದೀವಿ. ಯಾವ ಜೀವಿಗಳು? ಮನುಷ್ಯ ಜೀವಿಗಳು. ನಾವು ಯಾರೋ ಮನುಷ್ಯರು ಅಲ್ಲ. ನಾವು ತಿಳ್ಕೊಂಡಿವಿ ನಾವೆಲ್ಲರೂ ಮನುಷ್ಯರು ಅಂತ. ಅದು ನಮ್ಮ ಅಜ್ಞಾನ ಬುದ್ಧಿ. ಅದು ಮನುಷ್ಯ ರೂಪೇಣ ಮೃಗಶ್ಚರಂತಿ ಅಂತ. ಮನುಷ್ಯ ರೂಪದೊಳಗಿರ್ತಕ್ಕಂತಹ ಪಶುಗಳು ನಾವೆಲ್ಲರೂ. ಮತ್ತು ಮನುಷ್ಯ ಅಂತ ಯಾರಿಗಂತಾರ? ಶಾಸ್ತ್ರ ಉಲ್ಲೇಖ ಮಾಡ್ತದ ಮನುಷ್ಯ ಅಂತ ಯಾರಿಗಂತಾರ ಅಂತ ಹಲವಾರು ಲಕ್ಷಣಗಳನ್ನು ಕೊಟ್ಟುಕೊಂತ ಬರ್ತದ. ಜೀವಿತಂ ಚ ಧನಂ ಧಾರ ಪುತ್ರ ಕ್ಷೇತ್ರ ಗೃಹಾನಿ ಚ ಯಥಾ ಯೇಷಾಂ ಧರ್ಮಕೃತೆ ತಯೇವ ಭುವಿ ಮಾನವಾಹ ಅಂತ. ಯಾರು ತಮ್ಮ ಜೀವಿತದ ಪೂರ್ಣ ಅವಧಿಯೊಳಗೆ ಪುತ್ರ ಕ್ಷೇತ್ರ ಗೃಹಾನಿ ಚ ಹೆಂಡರು ಮಕ್ಕಳನ್ನು ತಮ್ಮ ಎಲ್ಲ ಸಂಪತ್ತನ್ನು ತೆಗೆದುಕೊಂಡು ಈ ಧರ್ಮ ಕಾರ್ಯದೊಳಗೆ ಯಾವ ಭಾಗಿಯಾಗ್ತಾನ ಜೀವನ ಪರ್ಯಂತರವಾಗಿ ತಯೇವ ಭುವಿ ಮಾನವ ಅಂತ ಲಕ್ಷಣವನ್ನು ಕೊಡ್ತದೆ ಶಾಸ್ತ್ರ. ಉಪನಿಷತ್ತು ಕೂಡ ಹೇಳ್ತದ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಧರ್ಮಂ ಚರತಿ ಸ ಏವ ಮಾನವ ಅಂತ. ನೋಡಿ, ಅಲ್ಲಿ ಕೊಡ್ತು ಗುರುಗಳನ್ನು ಮೂರನೇ ಸ್ಥಾನಕ್ಕೆ ಕೊಡ್ತು. ಪ್ರಥಮ ಗುರು ಯಾರು? ಪ್ರಥಮ ದೇವತೆ ಯಾರು? ತಾಯಿ ದೇವತೆ, ತಂದೆ ದೇವತೆ, ಗುರುಗಳು. ವೇದ ಉಪನಿಷತ್ತು ಪ್ರಾಮುಖ್ಯತೆ ಕೊಟ್ಟಿದ್ದು ತಾಯಂದರಿಗೆ. ಎಷ್ಟು 12 ಪುಣ್ಯಕ್ಷೇತ್ರಗಳ ಸುತ್ತಿ ಬರೋದ್ರಿಂದ ಏನು ಪುಣ್ಯ ಲಭಿಸ್ತದ ಅಂದ್ರೆ ಅದು ಕಾಲಾಂತರೊಳಗೆ ಬರ್ಬೋದು, ಬರದೇ ಇರಬಹುದು. ಆದ್ರೆ ಆ ತಾಯಿಯ ಚರಣಗಳಿಗೆ ನಮಸ್ಕಾರ ಮಾಡಿದೆಪ್ಪ ಅಂತಂದ್ರೆ ಸಾಕಷ್ಟು ಪುಣ್ಯ ಅಂತಕ್ಕಂಥದ್ದು ಸಿಗುತ್ತದೆ. ಭೂಪ್ರದಕ್ಷಿಣ ಷಟ್ಕೇನ ಕಾಶಿ ಯಾತ್ರಾ ಯುತೇನ ಚ ಸೇತು ಸ್ನಾನ ಶತೈರಶ್ಚ ತತ್ಫಲಂ ಮಾತೃವಂದನಂ. 6 ಸಾರಿ ಭೂಮಿಯನ್ನು ಸುತ್ತಿ ಬಾ, ಕಾಶಿ ಯಾತ್ರೆಯನ್ನು ಮಾಡಿ ಬಾ, ನೂರಾರು ಸಾರಿ ಮಿಂದು ಬಾ, ಒಂದು ಸಲ ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಿದ್ರೆ ಎಲ್ಲ ಪುಣ್ಯಗಳು ಸಿಗುತ್ತದ, ಎಲ್ಲ ಪುಣ್ಯಗಳು ಸಿಗುತ್ತದ. ಈ ರೀತಿ ಮಾಡಿಕೊಂಡು ಬಂದವರಿಗೆ ಮನುಷ್ಯರು ಅಂತ ಕರೀತಾರ. ನಿಜಗುಣರು ಉಪದೇಶ ಮಾಡ್ತಾರ, ಮನುಷ್ಯ ಅಂತ ಬೇರೆ ಅಂತಾರ, ನರಹ ಅಂತ ಶಬ್ದ ಪ್ರಯೋಗ ಮಾಡಿದರು, ಶರೀರ ಅಂತ ಶಬ್ದವನ್ನು ಪ್ರಯೋಗ ಮಾಡಿದರು. ನರ ಜನ್ಮದಿಂದಿಹದುಳು ಮಿಗಿಲುಂಟೆ. ಇದು ನೋಡು, ನರ ಅಂತಕ್ಕಂಥ ಮನುಷ್ಯನಿಗೆ ನರ ಅಂತಕ್ಕಂಥ ಶಬ್ದವನ್ನು ಅವ್ರು ಯಾಕೆ ನರ ಅಂತಕ್ಕಂಥ ಶಬ್ದವನ್ನು ಪ್ರಯೋಗ ಮಾಡಿದರು ಅಂತಂದ್ರೆ, ಕ್ಷೀಣತೆ ಇತಿ ಶರೀರ, ಷಡ್ಭಾವ ವಿಕಾರದಿಂದ ಕೂಡಿರ್ತಕ್ಕಂಥ ಶರೀರ ನಾಶವಾಗ್ತದೆ. ಅಸ್ಥಿತೆ ಜಾಯತೆ ವರ್ಧತೆ ಪರಿಣಮಿತೆ ಅಪೇಕ್ಷೆಯತೆ ವಿನಶ್ಯತೆ ಅಂತ ಷಡ್ಭಾವ ವಿಕಾರ ಕೊಡುತ್ತೆ ಶರೀರ, ಅದು ನಾಶವಾಗ್ತದೆ. ಇದಕ್ಕಲ್ಲೇ ನರಹ ಅಂತ ಶಬ್ದ ಪ್ರಯೋಗ ಮಾಡಿದರು. ಮನುಜ ಕುಲದ ಜನನದ ಲಾಭವಾವುದು ಆರು ನಾನೆಂದು ವಿಚಾರಿಸು. ಅಲ್ಲಿ ಮನುಜ ಅಂತಕ್ಕಂಥ ಶಬ್ದವನ್ನು ಪ್ರಯೋಗ ಮಾಡಿದರು. ಮನುಜ ಅಂತಂದ್ರೆ ಏನು? ಧರ್ಮ ಕಾರ್ಯಗಳು ಭಾಗಿಯಾಗ್ತಕ್ಕಂಥವ್ರು ಮನುಷ್ಯರು ಅಂತ ಕರೀತಾರ. ನರಕ ಕೂಡ ಒಂದು ಲಕ್ಷಣವನ್ನು ಮಾಡ್ತದೆ ಶಾಸ್ತ್ರ. ಶ್ರುತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ಹಿ ನರಃ, ಮತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ವಾ ನರಃ. ಏನು ಸದ್ಗುರುನಾಥ ಉಪದೇಶ ಮಾಡ್ತಾನ, ವೇದ ಉಪನಿಷತ್ತುಗಳು ಏನು ಉಪದೇಶ ಮಾಡ್ತಾವ, ಶ್ರುತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ನರಃ, ಹಂಗೆ ಬದುಕುವಾಗ ಮನುಷ್ಯ ಅಂತ ಕರೀತಾರ, ನರಹ ಅಂತ ಕರೀತಾರ. ಮನುಷ್ಯಗೆ ಬಂದಂಗೆ ಬದುಕೋ ವಾ ನರಹ, ಮಂಗ್ಯ ಮಂಗ್ಯ ಅಂತ ಕರೀತಾರ. ಅದಕ್ಕೆ ಪುಣ್ಯಾತ್ಮರೇ, ನಾವು ಮನುಷ್ಯರಾಗಿ ಬದುಕಬೇಕಲ್ಲ. ನಾವು ಎಲ್ಲಿ ತಪ್ಪುಗಳನ್ನು ಮಾಡಕತ್ತೀವಿ, ನಾವು ಬಂದಿರತಕ್ಕಂತಹ ಆದ್ಯ ಕರ್ತವ್ಯ ಏನದ, ಎದಕ್ಕೆ ಬಂದೀವಿ ನಾವು? ಪರಮಾನಂದ ಪ್ರಾಪ್ತಿ ಅಂತಕ್ಕಂಥ ಮುಕ್ತಿ ಸುಖವನ್ನು ಹೊಂದಲಿಕ್ಕೆ ನಾವು ಬಂದೀವಿ. ಅಂತ ಮುಕ್ತಿ ಸುಖವನ್ನು ಹೊಂದಬೇಕಾಗಿತ್ತು ಅಂದ್ರೆ ಮೊದಲು ಮನುಷ್ಯರಾಗಿ ನಾವು ಬದುಕಬೇಕಾಗ್ತದೆ. ಎಲ್ಲಿ ನಮ್ಮ ತಪ್ಪುಗಳದಾವ, ಎಲ್ಲಿ ನಮ್ಮ ದೋಷ ದರ್ಶನ ಅದಾವ ಅಲ್ಲಿ ಕಾಣಬೇಕಾಗ್ತದೆ. ತಪ್ಪುಗಳನ್ನು ಮಾಡ್ತಾ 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 ಹೋದ್ರೆ ನರಕ ಪ್ರಾಪ್ತಿಗೆ ನಾವು ಕಾರಣರಾಗ್ತೀವಿ ವಿನಃ ಈ ಭವಕ್ಕೆ ಬೀಜವಾಗ್ತೀವಿ ನಾವು. ಹಾಂ, ಸಮಯ 5 ನಿಮಿಷ ಅಷ್ಟೇ ಕೊಟ್ಟಾರ ಪುಣ್ಯಾತ್ಮರೇ. ಏನು ಅಂತಂದ್ರೆ ಮನುಷ್ಯರಾಗಿ ಬದುಕಬೇಕು. ಹಾಂ, ಗುರುಗಳ ಕೃಪಾಶೀರ್ವಾದ, ಸಂತೋಷ. ನಮ್ಮಲ್ಲಿ ದೋಷ ದರ್ಶನ ಕಾಣಬೇಕಲ್ಲ, ನಾವು ಮಾಡ್ತಕ್ಕಂಥ ತಪ್ಪು ಏನು ಅಂತಕ್ಕಂಥ ನಮ್ಗೆ ಅರ್ಥ ಆಗಬೇಕಲ್ಲ. ಹಾಂ, ಅದು ಏನಾಗಿತ್ತು ಅಂತಂದ್ರೆ, ಅತ್ತಿ ಮನೆಗೆ ಅಳಿಯ ಹೋಗಿದ್ದ.
ಅತ್ತೆ ಇದೆಲ್ಲ ಶ್ರಾವಣ ಮಾಸ, ಸತ್ಯನಾರಾಯಣ ಪೂಜೆ ಹಚ್ಚಿದ್ದಳು. ಅಳಿಯ ಗಸಗಸಿ ಪಾಯಸ ಅಂದ್ರೆ ಭಾಳ ಇಷ್ಟ ಆಗಿತ್ತು ಅವನಿಗೆ. ನಿನ್ನ ಸ್ನೇಹಿತರನ್ನು ಕರ್ಕೊಂಡು ಬಾರಪ್ಪ ಅಂತ ಅತ್ತೆ ಅಳಿಯ ಫೋನ್ ಹಚ್ಚಿದ್ದಳು. ನಾಲ್ಕೈದು ಜನ ಅಳಿಯರು ಗೆಳೆಯರು ಕೂಡಿಕ್ಯಾಟ ಕರ್ಕೊಂಡು ಹೋಗಿದ್ದ. ಒಳಗೆ ಹೋದ, ಅತ್ತೆ ಗಸಗಸ ಪಾಯಸ ಮಾಡಕತ್ತಿದ್ದಳು. ಏನು ಆರಾಮದಿಯಾ? ಆರಾಮದೇನಮ್ಮ. ಎಲ್ಲ ಅಳಿಯ ಅತ್ತೆ ಮಾತುಕತೆ ಸಂಭಾಷಣೆ ಆಯಿತು. ಅದು ಏನಾಗಿತ್ತು, ಗಸಗಸಿ ಪಾಯಸ ಮಾಡುವ ಸಂದರ್ಭದೊಳಗೆ ಅತ್ತಿಗೆ ಸರ್ದಿ ಬಂದಿತ್ತು ರೀ. ಅದು ಆರಾಮದಿ ಆರಾಮದಿ ಮಾತುಕತೆ ಸಂಭಾಷಣೆ ಮಾಡ್ತಾ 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 ಅದು ತಳಗೆ ಬರ್ತಿತ್ತು. ಆಕೆ ಸರ್ಗಂತ ಮ್ಯಾಗ ಜಗ್ತಿದ್ದಳು. ಅಳಿಯ ನೋಡ್ತಿದ್ದ, ಎಲ್ಲಿ ಪಾಯಸದಾಗ ಬಿದ್ದು ಗಿದ್ದಿತ್ತು ಬಿದ್ದಿತ್ತು. ಅದು ಏನು ಮಾತಾಡ್ತಾ ಮಾಡ್ತಾ ಸೀನ್ ಬಂತು, ಆಕ್ಷಿಂಗ್ ಅಂತ ಸೀನ ಅದು ಗಸಗಸಿ ಪಾಯಸದಾಗ ಬಿದ್ದು ಬಿಡ್ತು. ಅಳಿಯ ನೋಡಿಬಿಟ್ಟ. ಎಲ್ಲ ಮುಗಿದ ಮೇಲೆ ಪೂಜೆ ಆದಮೇಲೆ ಗಸಗಸಿ ಪಾಯಸ ತಿನ್ನಬಾ ಅಂತೇಳಿ ಅತ್ತಿ ಕರೀತಾಳ. ಅಳಿಯ ತಿಂತಾನೇನು? ತಿಂತಾನೇನು ಅಳಿಯ? ಯಾಕೆ ತಿನ್ನೋದಿಲ್ಲ? ಅಲ್ಲಿ ದೋಷವನ್ನು ಕಂಡಾನ. ಅವ್ರ ಸ್ನೇಹಿತರು ಹೇಳ್ತಾರೆ, ಅವರು ಯಾಕೋ ಗಸಗಸಿ ಪಾಯಸ ಭಾಳ ಪ್ರೇಮ ನಿನಗೆ, ಯಾಕೆ ತಿನ್ನಾಗಿಲ್ಲ, ಏನೋ ಸುಗರ್ ಐತೋ? ಸುಳ್ಳ. ಯಾಕೆ ಅಲ್ಲಿ ದೋಷವನ್ನು ಕಂಡಾನ ಅವ ಆ ಪಾಯಸವನ್ನು ತಿನ್ನುವುದಿಲ್ಲ. ಅದಕ್ಕೆ ಪುಣ್ಯಾತ್ಮರೇ, ನಾವು ದೋಷ ದರ್ಶನವನ್ನು ಕಾಣಬೇಕು, ಮಾಡ್ತಕ್ಕಂಥ ತಪ್ಪನ್ನು ಅರ್ಥ ಮಾಡ್ಕೊಂಡು ತಿದ್ದುಕೊಂಡು ನಡೆದ್ರೆ ನಾವು ಸುಕೃತಿಗಳಾಗಿ ಬದುಕ್ತೀವಿ, ಸುಕೃತಿಗಳಾಗಿ ಬದುಕ್ತೀವಿ. ನಿಜಗುಣರು ಉಪದೇಶ ಮಾಡ್ತಾರ, ಎಷ್ಟು ಮಂದಿ ಪುಣ್ಯಶಾಲಿಗಳು ಈ ಭೂಮಿಯೊಳಗೆ ಅದಾರ ಅಂತಂದ್ರೆ 5 ಜನ ಪುಣ್ಯಶಾಲಿಗಳು ಅದಾರ ಅಂತ. ಮತ್ತು ಅವರು ಎಷ್ಟು ಜನ್ಮಕ್ಕೆ ಮುಕ್ತಿಯನ್ನು ಹೊಂದುತ್ತಾರ? ಮನುಜರೋಳ್ ಐವರು ಸುಕೃತಿಗಳುಂಟು, ಪೇಳುವೆನವರನ್ನು ಉತ್ತರೋತ್ತರ ಗುಣವಿಡಿದು ಅಂತ 5 ಮಂದಿ ಪುಣ್ಯಶಾಲಿಗಳು ಅವರ. ಯಾರವರು? ಕರ್ಮಿ, ಮುಮುಕ್ಷು, ಅಭ್ಯಾಸಿ, ಅನುಭವಿ, ಆರೂಢ ಅಂತ. ಇವರು ಇಲ್ಲೇ ನಿಜಗುಣರು 5 ಮಂದಿ ಉಪದೇಶವನ್ನು ಮಾಡಿದ್ರೆ, ಭಗವದ್ಗೀತೆಯೊಳಗೆ ಕೃಷ್ಣ ಪರಮಾತ್ಮ 4 ಮಂದಿಯನ್ನು ಉಪದೇಶ ಮಾಡ್ತಾನೆ. ಚತುರ್ವಿಧ ಭಜಂತೆ ಮಾಂ ಯೇ ಜನಃ ಪರ್ಯೋಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ, ಅಲ್ಲ ಅದು ಅಲ್ಲ, ಚತುರ್ವಿಧ ಭಜಂತೆ ಮಾಂ ಯೇ ಜನ ಪರ್ಯೋಪಾಸತೆ ಆರ್ತೋ ಜಿಜ್ಞಾಸೋ ಅರ್ಥಾರ್ಥಿ ಜ್ಞಾನಿ ಚ ಭರತರ್ಷಭ ಅಂತ 4 ಜನ ಅದಾರ. ನಿಜಗುಂಡ್ರು ಹೇಳ್ತಾರೆ 5 ಜನ ಅದಾರ. ಈ 5 ಜನ ಯಾರು ಅಂದ್ರೆ ಕರ್ಮಿ, ಹಿತವು ಇದು ಅಹಿತವು ಎಂದರಿಯದೆ ಲೌಕಿಕಯುತನಾಗಿ ಜಾತಿ ಮಾತ್ರದ ವಿಧಿಗಳನ್ನೇ ಪತಿಕರಿಸುತ್ತೆ ಭೋಗದ ಅಭಿಲಾಷೆಯಳು ಜನ್ಮಶತದಿಂದ ಮುಕ್ತನಹನೇ ಕರ್ಮಿಯಹನು ಅಂತ. ಗೊತ್ತಿಲ್ಲ ಅವಾಗ ಅಜ್ಞಾನ ಬುದ್ಧಿ. ಜಗತ್ತು ಸತ್ಯ ಅಂತ ತಿಳ್ಕೊಂಡು ಬದುಕಾಕತ್ತೀವಿ, ಕರ್ಮಿ ಬದುಕ್ತಾನ. ಜಗತ್ತು ದುಃಖಕರವಾಗಿ ಅವಾಗ ತೋರವಲ್ದು, ಜಗತ್ತು ಸುಖಕರವಾಗಿ ತೋರ್ತದ. ಇದು ಸತ್ಯ, ಇದು ಅಸತ್ಯ ಅಂತಕ್ಕಂತಹದ್ದು ವಿವೇಕ ಶೂನ್ಯ.
ಲೌಕಿಕಯುತನಾಗಿ ಭೋಗದ ಅಭಿಲಾಷೆಯೋಳು ಜಾತಿ ಮಾತ್ರದ ವಿಧಿಗಳನ್ನು ಪತಿಕರಿಸುತ್ತಿ. 4 ಜಾತಿಗಳು, ಬ್ರಾಹ್ಮಣ, ವೈಷ್ಣವ, ಶೂದ್ರ, ಕ್ಷತ್ರಿಯ, ಏನು ಪೂಜಾ ನಿಯಮಗಳದ ಮಾಡ್ಕೊಂಡು ಬರ್ತಾನಲ್ಲ, ಇದನ್ನೇ ಮಾಡ್ಕೊಂತ ಹೋಗೋದು ಜನ್ಮ ಜನ್ಮಾಂತರ. ಅವಾಗನೇ ಜನ್ಮಶತದಿಂದ ಮುಕ್ತನಹನೇ ಕರ್ಮಿಯಹನು. ಇಲ್ಲೆಲ್ಲ ಬರ್ತದ ಪುಣ್ಯಾತ್ಮರೇ. ಮುಂದೆ ಮುಮುಕ್ಷುವ 3 ಜನ್ಮ ಬರ್ತಾವೋ ಶ್ರವಣ ಮನೆ ನಿಧಿಧ್ಯಾಸನ ಅಂತ. ನಾನು ಗುರುಗಳ ಒಂದು ಅಮೃತ ವಾಣಿಯನ್ನು ಕೇಳಾಕೆ ಬಂದೇನೆ. ನಾವೆಲ್ಲರೂ ಮೊದಲು ಏನಾದರೂ ಆಗೋ, ಮೊದಲು ಮಾನವನಾಗೋ, ಮೃಗ ಆಗೋದು ಬೇಡ, ಮನುಷ್ಯರಾಗಿ ಬದುಕೋಣ ಅಂತ ಸದ್ಬುದ್ಧಿಯನ್ನು ಸದ್ಗುರು ಅಪ್ಪಾಜಿಯವರು ನಮ್ಮ ನಿಮ್ಮೆಲ್ಲರೂ ದಯಪಾಲಿಸಲಿ ಅಂತೇಳಿ ನಾನು ಅಲ್ಲಿಂದ ಗುರುಗಳ ಒಂದು ಅಮೃತವಾಣಿಯನ್ನು ಕೇಳಿ ಧನ್ಯರಾಗಬೇಕಂತಕ್ಕಂಥ ಉದ್ದೇಶದಿಂದ ಬಂದೇನೆ ಪುಣ್ಯಾತ್ಮರೇ. ನನ್ನ ನುಡಿ ಪುಷ್ಪಗಳನ್ನು ಪೂಜೆ ಹಿಡಿದವರು ಸಮರ್ಪಿಸುತ್ತಾ ವಿರಾಮ ಕೊಡುತ್ತೇನೆ. ಓಂ ತತ್ಸತ್ ಪರಬ್ರಹ್ಮನೇ.
ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನನ್ನು ನೆನೆದು ಸದಾವಕಾಲ ಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ಜಗತ್ತಿನ ಸಂತಮಾಂತ ದಾರ್ಶನಿಕರ ನೆನೆದು ನನ್ನ ನರಜನ್ಮವನ್ನು ಅರಜನ್ಮವನ್ನಾಗಿರಿಸಿರುವಂಥ ಚಿತ್ತರಿಗೆ ಚಿಜ್ಜ್ಯೋತಿ ವಿಜಯಮಾಂತರ ವಿಮಲ ಚರಣಕ್ಕೆ ನತಮಸ್ತಕನಾಗಿ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವೇಗಳವರನ್ನು ಭಕ್ತಿಯಿಂದ ನೆನೆದು ಈ ಶತಮಾನ ಕಂಡ ಅಪರೂಪದ ಯತಿವರಣ್ಯರು, ದಾರ್ಶನಿಕ ದಿಗ್ಗಜರು, ನಡೆದಾಡುವ ಮಾತನಾಡುವ ದೇವರು, ಎನ್ನ ಅಂತರಂಗದ ಶಕ್ತಿ ಜ್ಞಾನಗುರುದೇವ ಸಿದ್ದೇಶ್ವರಪ್ಪಗಳವರ ಪವಿತ್ರವಾದ ಚೇತನವನ್ನು ನೆನೆದು ಅವರ ಕರುಣೆಯ ಕರಕಮಲ ಸಂಜಾತರು ಅಪ್ಪಗಳವರ ಅಮೃತದ ಸುದೆಯನ್ನು ನಮ್ಮೆಲ್ಲರ ಅಂತರಂಗದ ಚೈತನ್ಯಕ್ಕೆ ಎಡೆಮಾಡಲು ತೆರೆದ ಹೃದಯದಿಂದ ಈ ಪವಿತ್ರವಾಗಿರ್ತಕ್ಕಂಥ ಸ್ಥಾನದಲ್ಲಿ ಆಸೀನರಾಗಿದ್ದಾರೆ ಅಪ್ಪಗಳು. ಅಮೃತಾನಂದ ಅಪ್ಪಗಳವರ ಪವಿತ್ರವಾಗಿರ್ತಕ್ಕಂಥ ಜಂಗಮ ಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಶಾಸ್ತ್ರೀಜಿಯವರಿಗೆ ಸಮಾವೇಶಗೊಂಡಿರ್ತಕ್ಕಂಥ ಸಮಸ್ತ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ನಾನು ಮತ್ತೆ ಮತ್ತೆ ಮಾತಾಡ್ತಿರ್ತೀನಿ ಅವಾಗವಾಗ ಇಲ್ಲಿ. ನಾನು ಈ ಆಶ್ರಮದ ಸೇವಕ, ಭಾಳ ದೂರದಿಂದ ಇವತ್ತು ಬಂದಿದ್ದಾರೆ. ನಾವೇನಾದರೂ ಮಾತನಾಡ್ತಾ ಹೋದ್ರೆ ಅವರು ಕಲ್ಲ ತಗೋತಾರೆ ನನಗೆ, ಏನು ರೀ ಅಪ್ಪರೇ, ನಾವು ನೀವು ಕೂಡ ಅಪ್ಪವ್ರ ಪ್ರವಚನ ಕೇಳಬೇಕು, ನೀವೇ ಬರ್ರಿ ಅಂತೀರಿ, ನೀವೇ ಹೇಳ್ಕೊತ ಕೂತ್ರಿ ಹೆಂಗಂತೇಳಿ ನಮ್ಮ ಭಾಳ ಕಡೆಯಿಂದ ಬೇರೆ ಬೇರೆ ಕಡೆಯಿಂದ ಸದ್ಭಕ್ತರು ಬಂದಾರ. ಅದಕ್ಕಾಗಿ ಅಪ್ಪಗಳವರ ಇಂಥ ಮಳೆ ಒಳಗೂ ಕೂಡ ಏನಪ್ಪ ಅಂದರೆ ನಾವು ಅಲ್ಲಿದ ಬರ್ತಾಯಿದ್ದೀವಿ ಮೋಟ್ರ್ ಸೈಕಲ್ ಮೇಲೆ ಕಿವಿಗೆ ಇದು ಕಟ್ಕೊಂಡು, ಎಷ್ಟು ಇದು ಅಂಬಲ, ಇದು ತುಡಿತ, ಅಪ್ಪಗಳವರನ್ನು ನಾವೇನಪ್ಪ ಅಂದರೆ ಈ ಬೆಳಗಿನ ಜಾವದಲ್ಲಿ ಬಂದು ಕುಂತೀವಪ್ಪ ಅಂದ್ರೆ ನಮಗೇನಪ್ಪ ಅಂದ್ರೆ ಈ ಮುಖಾಂತರ ಅಮೃತಾನಂದ ಅಪ್ಪಗಳವರ ಮುಖಾಂತರ ನಮ್ಗೆ ಯಾರು ದರ್ಶನ ಕೊಡ್ತಾರಂದ್ರೆ ಸಿದ್ದೇಶ್ವರ ಅಪ್ಪಗಳೇ ನಮಗೆ ದರ್ಶನ ಕೊಡ್ತಾ ಇದ್ದಾರ ಅನ್ನುವಂಥ ಭಾವದಲ್ಲಿ ನಾವು ಬರ್ತಾ ಇದ್ದೀವಲ್ಲ. ಇದು ಮುಂಬರುವ ದಿನಮಾನಗಳಲ್ಲಿ ಇಡೀ ಜಗತ್ತೇ ಒಂದು ದಿನ ಈ ಕಡೆ ಬಾಲ್ಗಾಂವದ ಆಶ್ರಮ ಕಡೆ ಮುಖ ಮಾಡ್ತದ. ವಿಜಾಪುರಕ್ಕೆ ಹೆಂಗೆ ಮುಖ ಮಾಡಿತಲ್ಲ, ಮುಂಬರುವ ದಿನಮಾನಗಳಲ್ಲಿ ನಾನು ಒಳಗಡೆ ನುಡಿಸ್ತಾನ ಪರಮಾತ್ಮನ ಅಲ್ಲಕತ್ತೀನಿ. ಭಾಳ ಮಂದಿ ವಿಘ್ನಗಳು ಬರ್ತಿರ್ತಾವೆ ನಮಗೂ ಕೂಡ. ಅವ ಗೆಲಿಲೋಗ ಹೇಳಿದ್ರಂತೆ, ಅಲ್ಲೋ ನೀ ಅನ್ಬೇಡ ನೀ ಅನ್ಬೇಡ, ಭೂಮಿ ಚಪ್ಪಟಿ ಆಗ್ಯದ ಅನ್ನಂದ್ರಂತವ್ರು. ಅವಾಗ ನಾ ಏನು ಮಾಡಲಿ, ಭೂಮಿ ಹೆಂಗೆ ಚಪ್ಪಟಿ ಅದ, ಅದು ತಿರುಗಲಕತ್ತದ ಅಂದ್ರತ್ತ. ಹಂಗೆ ನನಗೂ ಕೂಡ ಏನಪ್ಪ ಅಂದ್ರೆ ಭಾಳಷ್ಟು ಒತ್ತಡಗಳು ಬರ್ತಾ ಇದ್ದಾವ. ಆದ್ರೆ ನಾ ಏನು ಮಾಡಲಿ, ಬುದ್ಧಿಜೀವರು ನನ್ನ ಒಳವಕ್ಕು ನುಡ್ಸಕತ್ತಾರ. ಅದು ಒಂದಿನ ಏನಪ್ಪ ಅಂದ್ರೆ ಇದು ಬಾಲ್ಗಾಂವ ಆಶ್ರಮ, ಇದೇನಪ್ಪ ಅಂದ್ರೆ ಜಗತ್ತಿನಾದ್ಯಂತ ಏನಪ್ಪ ಅಂದರೆ ಎಲ್ಲರ ಮನಸ್ಸನ್ನು ಸೂರ್ಯಗೊಳ್ಳುವಂಥ ಕ್ಷೇತ್ರ ಆಗ್ತದಂತ ನನ್ನ ಮನಸ್ಸಂತದ. ನಾನೇನಪ್ಪ ಅಂದರೆ ಅದು ಏನು ಮಾಡಿದರೂ ಕೂಡ ಏನಪ್ಪ ಅಂದ್ರೆ ಅಂತರಂಗ ನುಡಿಯೋದೇ ಅದು. ಅದಕ್ಕಾಗಿ ನಾವು ನೀವೆಲ್ಲರೂ ಕೂಡ ಏನಪ್ಪ ಅಂದರೆ ಅಂಥ ಅದ್ಭುತವಾಗಿರ್ತಕ್ಕಂಥ ಜ್ಞಾನದ ನಿಧಿಯಾಗಿರ್ತಕ್ಕಂಥ ಸಾಕ್ಷಾತ್ ಸಿದ್ದೇಶ್ವರಪ್ಪಗಳವರೇ ಅವ್ರ ಒಳಹೊಕ್ಕೆ ನುಡಿಸ್ತಾರ. ಆ ನುಡಿಯನ್ನು ಕೇಳೋಣ. ಅಮೃತಾನಂದ ಅಪ್ಪಗಳು ಮಾತಾಡ್ತಿದ್ದಂದ್ರೆ ನಾವು ಯಾರೂ ಬರ್ತಿರ್ಲಿಲ್ಲ. ಅಮೃತಾನಂದ ಅಪ್ಪಗಳ ಒಳಗಡೆ ಕುತ್ಕೊಂಡೇನಪ್ಪ ಅಂದ್ರೆ ಒಂದು ಅಗಮ್ಯವಾಗಿರ್ತಕ್ಕಂಥ ಒಂದು ಅಗೋಚರವಾಗಿರ್ತಕ್ಕಂಥ ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳವರ ಶಕ್ತಿ ಮಾತಾಡಕತ್ತದಲ್ಲ, ಅದರ ಸಲುವಾಗಿ ನಾವೆಲ್ಲ ಇಂಥ ಚಳಿ ಇದ್ದರೂ ಇಂಥ ಮಳೆ ಇದ್ದರೂ ಕೂಡ ಏನಪ್ಪ ಅಂದರೆ ನಾವು ಬಂದು ಕೇಳ್ತಾ ಇದ್ದೇವೆ. ಅಂಥ ಅಮೋಘವಾಗಿರ್ತಕ್ಕಂಥ ಜ್ಞಾನವಾಣಿಯನ್ನು ನಾವು ನೀವೆಲ್ಲರೂ ಕೇಳಿ ನಮ್ಮ ಬುದ್ಧಿಗೆ ಮಂಗಳವನ್ನುಂಟು ಮಾಡಿಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳ್ತಾ, ವೇದಿಕೆ ಮೇಲಿರ್ತಕ್ಕಂಥ ಅಪ್ಪಗಳವರ ಪವಿತ್ರವಾಗಿರ್ತಕ್ಕಂಥ ಜಂಗಮಪಾದಕ್ಕೆ ತಮ್ಮೆಲ್ಲರಿಗೂ ಅನಂತ ಕೋಟಿ ಭಕ್ತಿಯ ನಮನಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ. ಓಂ ಶ್ರೀ ಗುರು ಬಸವಲಿಂಗಾಯನ.